ಷಣ್ಮುಖಸ್ಯ ರಾಮನಾಮತ್ರಯರ್ಭೂತ್ವಾ ತ್ರಯೋರೇಕಂ ಮೂರ್ತಿ ಗುರುಃ ರಾಮಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಅಹಂ ಗುರುಮಾಶ್ರಯೇ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣಾ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಶಿವಾನಂದರ, ಜಗದ್ಗುರು ರಾಮಾರೂಢರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಶ್ರದ್ಧಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರು ಸುಕ್ಷೇತ್ರ ಗ್ರಾಮ ಮಠದ ಸ್ಥಾಪಕರು ಬ್ರಹ್ಮೈಕ್ಯ ಬ್ರಹ್ಮಲೀನರು ಆಗಿರುವ ಸರ್ವೇಶ್ವರ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಿರುವ ಪರಮ ಪೂಜ್ಯನೀಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನುಶಯ ಮಾತಾಜಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಠದ ಅಧ್ಯಕ್ಷರು ಪರಮ ಪೂಜ್ಯರು ಗುರುಪಾದೇಶ್ವರ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಸದ್ಗುರುಗಳು ಆಗಿರುವಂತಹ ಗಜೇಂದ್ರಗಡದಿಂದ ಆಗಮಿಸಿರುವ ಡಾಕ್ಟರ್ ಶರಣಬಸವೇಶ್ವರ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಲ್ಲಯ್ಯಪ್ಪಂಗಳವರ ಶ್ರೀಚರಣಕ್ಕೂ ಸಂಚಾಲಕರಾಗಿರುವ ಸಿದ್ಧಪ್ರಭು ಶಿವಾಚಾರ್ಯ ಶ್ರೀಗಳವರ ಶ್ರೀಚರಣಕ್ಕೂ, ಕೈವಲ್ಯಾನಂದ ಶ್ರೀಗಳ ಶ್ರೀಚರಣಕ್ಕೂ, ಶ್ರೀದೇವಿ ಅಮ್ಮನವರ ಶ್ರೀಚರಣಕ್ಕೂ, ರಾಜೇಶ್ವರಿ ಅಮ್ಮನವರ ಶ್ರೀಚರಣಕ್ಕೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನ ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಶಿವಶರಣ ಶರಣಿಯರೇ, ಗಣ್ಯಮಾನ್ಯರೇ, ನಿಮಗೆಲ್ಲರಿಗೂ ಭಕ್ತಿ ವಂದನೆಗಳನ್ನ ಸಮರ್ಪಣೆ ಮಾಡಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಅರಸು ಮುನಿದರೆ ನಾಡೊಳಗೆ ಇರಬಾರದು, ಗಂಡ ಮುನಿದರೆ ಹೆಂಡತಿ ಮಣಿಯೊಳಗಿರಬಾರದು, ಜಂಗಮ ಮುನಿದರೆ ನಾನೆಂತೂ ಬದುಕುವೆ ಕೂಡಲ ಸಂಗಮ ದೇವ. ಎಂತ ಒಂದು ಸುಂದರವಾಗಿರುವಂತಹ ಮಾತನ್ನ ಹೇಳ್ಕೊಂಡು ಬಂದಿದ್ದಾರೆ ಬಸವಣ್ಣನವರು. ಅಂದ್ರೆ ನೋಡ್ರಿ, ನಾವು ನೀವು ಮಾತನಾಡಿರ್ತಕ್ಕಂತಹ ಮಾತುಗಳು ಮಾತು ಅಂತ ಕರೀತಾ ಇದ್ದಾರೆ. ಅದೇ ಬಸವಣ್ಣನ ಬಾಯಿಯಿಂದ ಬಂದಿರತಕ್ಕಂತಹ ಮಾತುಗಳು ಏನಾಗ್ಯಾವ ಅಂದ್ರೆ ವಚನಗಳು ಆಗ್ಯಾವ. ಅದಕ್ಕೆ ವಚನ ಅನ್ನುವಂತ ಶಬ್ದ ಸಂಸ್ಕೃತ ಶಬ್ದ.
ವಚ ಅಂದರೆ ಹೇಳುವುದು, ನ ಅಂದರೆ ಇಲ್ಲ. ಅವರ ವಚನಗಳು ಹೆಂಗದವಂತಂದ್ರೆ, ಅವರು ಒಂದು ಮಾತನ್ನ ಹೇಳಿದರೆ ಅದನ್ನ ತೆಗೆದು ಹಾಕುವಂತ ಶಕ್ತಿ ಜಗತ್ತಿನೊಳಗೆ ಯಾರು ಇಲ್ಲ. ಅದಕ್ಕೆ ವಚನ ವಚನ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಅಂತಹ ವಚನ ಇದು. ಅರಸು ಮುನಿದರೆ ನಾಡೊಳಗಿರಬಾರದಯ್ಯ. ಅರಸ ಅಂದ್ರೆ ರಾಜ ರೀ. ರಾಜ ಬೇರೆ, ಮಹಾರಾಜ ಬೇರೆ. ರಾಜರು ಅಂದ್ರೆ ಈ ರಾಜ್ಯವನ್ನ ಆಳ್ತಾ ಇದ್ದಾರಲ್ಲ, ರಾಜ್ಯವನ್ನ ಆಳುವವರಿಗೆ ರಾಜರು ಅಂತ ಕರೀತಾರ. ದೇಶವನ್ನ ಆಳುವವರಿಗೆ ಮಹಾರಾಜರು ಅಂತ ಕರೀತಾರ. ಈಗ ನಮ್ಮ ರಾಜ್ಯವನ್ನ ಯಾರು ಆಳ್ತಾ ಇದ್ದಾರೆ? ನಮ್ಮ ರಾಜ್ಯದ ದೊರೆ, ರಾಜ್ಯದ ಅರಸ ಯಾರೀಗ? ಸಿದ್ದರಾಮಯ್ಯ. ಅವ್ ಯಾರ ಏನಾರ ಅನ್ರಿ, ಅವ್ನ್ ಕೇಳ್ಬೇಕು. ಅಲ್ಲೇ ಕುಂತೊಂದ್ SP phone ಹೊಡೆದಂದ್ರ ಒಂದ್ 8 ಕೇಸ್ ಹಾಕಿ ಒಳಗ್ ಹೋದ್ರಂದ್ರ ಸಾಯುತನ ಹೊರಗೆ ಬರಂಗಿಲ್ರಿ. ಅದಕ್ ರಾಜ ಮುನಿದರೆ ಅಲ್ಲಿ ಇರಬಾರದು ನಾಡೊಳಗೆ ಅಂತಾರ ಅವ್ರು. ಯಾಕಂದ್ರೆ ಬಿಟ್ಟು ಹೋಗಬಹುದು, ಏನು ತೊಂದರೆ ಇಲ್ಲ. ಅವನ್ ಮುನಿದಾನಿಲ್ಲೋ ಬ್ಯಾರೆ ಕಡೆ ಇರಬಹುದು, ಏನು ತೊಂದರೆ ಇಲ್ಲ, ಇದು ದೊಡ್ಡ ಹಾನಿ ಅಲ್ಲ. ಆಮೇಲೆ ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು, ಇದು ದೊಡ್ಡ ಹಾನಿ ಅಲ್ಲ. ಮುನಿದರೆ ಶಬ್ದಕ್ಕರ್ಥ ಪ್ರೀತಿ ಕಡಿಮೆ ಆಯ್ತಂದ್ರೆ, ಸಿಟ್ಟಿಗೆದ್ದಾಗ ಪ್ರೀತಿ ಕಡಿಮೆ ಆಯ್ತ, ಗಂಡ ಸಿಟ್ಟಿಗೆದ್ದ ಪ್ರೀತಿ ಕಡಿಮೆ ಆಯ್ತಂದ್ರೆ ತವ್ರ ಮನೆಗೆ ಹೋಗುದು ಸ್ವಲ್ಪ ದಿನ, ಮತ್ತೇನಾಯ್ತು? ಇಲ್ಲಾಂದ್ರೆ ಮಠದಾಗ ಬಂದು ಸೇವಾ ಮಾಡೋದು. ಮಠಕ್ಕೆ ಬಂದು ಸೇವಾ ಮಾಡ್ರೆ ಜನ್ಮ ಪಾವನ ಆಗ್ತದ. ಒಳ್ಳೆ ಅವನ ಬಂದು ಕಾಲು ಹಿಡುತ್ತಾನ, ಹೌದಲ್ರಿ? ಹೋಗಂಗಿಲ್ಲ. ಇದು ದೊಡ್ಡ ಅನಾಹುತ ಅಲ್ಲ. ಅವರು ಕೊನೆಗಂತಾರ ಇವ್ ಜಾಗ ಅದಾವ್ರಿ. ಗಂಡ ಮುನಿದ್ರೆ ತವ್ರ ಮನೆಗೆ ಹೋಗಬಹುದು, ಪ್ರೀತಿ ಕಡಿಮೆ ಆದ್ರೆ ಮಠದಾಗ ಬಂದಿರಬಹುದು, ರಾಜ ಮುನಿದ್ರೆ ಮತ್ತೊಂದು ರಾಜ್ಯಕ್ಕೆ ಹೋಗಬಹುದು, ಇದು ದೊಡ್ಡ ಅನಾಹುತ ಅಲ್ಲ. ಇಲ್ಲಿ ಕೆಳಗಿಂದ ಹೇಳ್ತಾರ ಅವರು, ಜಂಗಮ ಮುನಿದರೆ ನಾನೆಂತೂ ಬದುಕುವೆನಯ್ಯ. ಜಂಗಮ ಮುನಿದ್ರೆ ನಾ ಹೆಂಗ ಬದುಕ್ಲಿ, ಪ್ರಾಣ ಬಿಡ್ತೀನಿ, ಅಲ್ಲಿ ಇಲ್ಲಿ ಹೋಗಾಕ್ ನನಗ್ ಜಾಗವೇ ಇಲ್ಲ. ಜಂಗಮ ಅಂತ ಯಾರಿಗ ಅನ್ನೋದ್ರಿ? ಜಕಾರಸ್ಯ ಜನನಂ ನಾಸ್ತಿ, ಗಕಾರಸ್ಯ ಗಮನಂ ನಾಸ್ತಿ, ಮಕಾರಸ್ಯ ಮರಣಂ ನಾಸ್ತಿ ಇತಿ ಜಂಗಮಸ್ಯ ಲಕ್ಷಣಂ. ಯಾವುದಕ್ಕೆ ಹುಟ್ಟು ಇರುವುದಿಲ್ಲವೋ, ಯಾವುದಕ್ಕೆ ಬರುವಿಕೆ ಇರುವುದಿಲ್ಲವೋ, ಯಾವುದಕ್ಕೆ ಮರಣ ಇಲ್ಲಲ್ಲ, ಅದಕ್ಕೆ ಜಂಗಮ. ಇದಕ್ಕೆ ಅರ್ಥ ಏನು ಅಂದ್ರೆ ಚೇತನ ಅಥವಾ ಪರಮಾತ್ಮ. ಇಲ್ಲಿ ನಿರ್ಗುಣ ನಿರಾಕಾರವಾಗಿರುವಂತ ಪರಮಾತ್ಮ ನಮಗ್ ಸಿಟ್ಟಿಗೆ ಹೇಳಾಕ ನಮಗ್ ಗೊತ್ತಾಗ್ತದೆ. ದೇವ್ರ ಸಿಟ್ಟಿಗೆ ಆದ್ರೆ ಹೆಂಗ್ ಗೊತ್ತಾಗ್ತದ್ರಿ? ಜಂಗಮ ಮುನಿದ್ರೆ ದೇವ್ರ ಸಿಟ್ಟಿಗೆ ಆದ್ರೆ ಹೆಂಗ ಆಗ್ತದೆ? ದೇವ್ರ ಸಿಟ್ಟಿಗೆ ಆದ್ರೆ ತಿಳ್ಕೊಬೇಕು ನೀವು ಏನೇನ್ ಆಕತ್ತಂದ್ರ ಬಡತನ ಬರಕ್ ಚಾಲೂ ಆಗ್ತದ. ದೇವ್ರ ಸಿಟ್ಟಿಗೆ ಆದ ಫಸ್ಟಿಗೆ ಬಡತನ ಚಾಲೂ ಆಗ್ತದ. ಹೋಗ್ಲಿ ಎಲ್ಲಾರ ದುಡ್ದು ಬದುಕ್ತೀನಿ ಅಂದ್ರೆ ರೋಗಗಳು ಚಾಲೂ ಆಗ್ತಾವ. ಹೋಗ್ರಿ ಒಂದಿಟ್ಟು ಏನಾರ ದುಡ್ಡು ಮನ್ಯಾಗ ತಂದಿಟ್ರೆ ಯಾರನ್ನಾರ ಹೊಡಿದು ಸ್ಟೇಷನ್ ಬೀಳುದು, ಈ ಮೂರು ಜಗದ ಬೀಳಕ್ ಚಾಲೂ ಆಗ್ತದ ನೋಡ್ರಿ. ಪರಮಾತ್ಮನ ಕೃಪಾ ನಮಗ್ ದೂರ ಆಗ್ಯದ, ಅವ ನಮ್ಮ ಮ್ಯಾಲ ಸಿಟ್ಟಿಗೆ ಎದ್ದಾನ.
ಇದು ಕಷ್ಟ. ಅದಕ್ಕೆ ಇದಕ್ಕೆ ನೇರವಾಗಿರುವ ಅರ್ಥ ಜಂಗಮ ಪದಕ್ಕರ್ಥ ಗುರು. ಗುರು ಮುನಿದ ಅಂದ್ರೆ ನಾ ಪ್ರಾಣನ ಇಡಂಗಿಲ್ಲ ಈ ಜಗತ್ತಿನೊಳಗಂತೇಳಿ ಯಾರು ಹೇಳ್ತಾರಂದ್ರೆ ಬಸವೇಶ್ವರರು ಹೇಳ್ಕೊಂಡು ಬರ್ತಾರ. ಅದಕ್ಕೆ ತಂದೆ ತಾಯಿಗಳು ಮಕ್ಕಳ ಮೇಲೆ ಸಿಟ್ಟಾದ್ರೆ ಅಥವಾ ಪ್ರೀತಿ ಕಡಿಮೆ ಆದ್ರೆ ಅವ್ರಿಗೆಲ್ಲ ಆಸ್ತಿ ಸಿಗಲಿಕ್ಕಿಲ್ಲ, ಅಪಹಾಸ್ಯಕ್ಕೂ ಕೂಡ ಈಡಾಗಬಹುದು. ಅದಕ್ಕ ಹೇಳ್ತಿರ್ತಾರ ನೋಡ್ರಿ, ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ತಾರ. 18 ವರ್ಷ ವಯಸ್ಸಿಗೆ ಬಂದಿದ್ರಿ ಹುಡುಗಿ, ತಾಯಿ ಹೇಳಿದ್ಲು, ಯವ್ವ ರೊಟ್ಟಿ ಮಾಡುದು ಕಲ್ಕೋ. ಆಕೆ ಅಂದು ಅಲ್ಲೇ ಮಾಡ್ತೀನಿ. ಎಲ್ರಿ ಅತ್ತಿ ಮನೆಯಾಗ, ಯವ್ವ ಅನ್ನಾರ ಮಾಡಕ್ ಕಲ್ಕೋ, ಅಲ್ಲೇ ಮಾಡ್ತೀನಿ ಅಂದ್ರೆ ಬಾಯಾಗ ಮಣ್ಣು ಹೋಗ್ಲಿ ಹಾಳಾಗಿ ಹೋಗಲ್ಲ, ಏನಾರ ಮಾಡ್ಕೋ. ಮುಂದ್ ಹತ್ತಾಗಿತ್ತಾಗ ನೋಡಿದ್ರು ಒಂದ್ ವರ ಬಂತ ಅಮ್ಮಾರ ಹೇಳಿದ್ರಲ್ಲ, ಒಂದ್ 10 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ರು, ಒಂದ್ 5-6 ತೊಲಿ ಬಂಗಾರ ಕೊಟ್ರು. ಏನ್ ರಾಜ ರಾಣಿ ತಿಜುರಿ ಎಲ್ಲಾ ಸಾಮಾನ್ ಹೇರ್ಕೊಂಡು ಮದುವೆ ಆಯ್ತು. ಸಾಮಾನ್ ಹೇರ್ಕೊಂಡ್ ಗಂಡನ ಮನಿಗ್ ಹೊಂಟ್ಲು. ಅಪ್ಪ ನಿಂತಿತ್ತು ಬಾಗಲ್ದಾಗ, ಡ್ಯಾಡಿ ಟಾಟಾ ಅಂದ್ರ. ಯವ್ವ ಇತ್ತಾಗ ಹೊಳ್ಳಿ ನೋಡ್ಬೇಡವ್ವ, ನನ್ನ ತಲಿ ಸಪಾಟ್ ಆಗ್ಯದ, ಮೊದಲು ಹೋಗು, 10 ಲಕ್ಷ ಸಾಲ ಆಗ್ಯದ ಆದಳ್ರಿ. ಹೋದ್ಲು, ಗಂಡನ ಮನ್ಯಾಗ ನಡೆಯಾಕತ್ತಿದ್ಲು. ಅಲ್ಲಾರ ಒಂದಿಟ್ಟು ಕೆಲಸ ಮಾಡ್ಬೇಕ್, ಏನಾರ ಮಾಡ್ಬೇಕ್. ಕೊಳ್ಳಾಗ ಒಂದ್ 10 ತೊಲಿ ಬಂಗಾರ ಹಾಕೊಂಡ್ ಏನ ದೊಡ್ಡ ಸೀರೆ ಉಟ್ಕೊಂಡ್ ಉಂಡ್ ತಿಂದ ಟಿವಿ ಮುಂದೆ ಕುಂದ್ರಾಕಿರಿ. ಹೆಂಗ್ ಇಷ್ಟತಿ ಹತ್ತಿಗೆ ಹೊಟ್ಯಾಗ ಬೆಂಕಿ ಗೊಜ್ಜಿದಂಗ ಆಯ್ತದ. ಮತ್ತ ಆಕಿ ಸಿಟ್ಟಿಗೆ ಆದ್ರ ಈಕೆ ಯಾಕೆ ಉಳ್ತಾಳ್ರಿ? ಒಂದ್ ದಿನ ಹೋತ್, 2 ದಿನ ಹೋತ್, 4 ದಿನ ಹೋತ್, ಏನಾರ ಅಂತೀಯ, ಸೂಟ್ ಕೇಸ್ ನನ್ ಬಟ್ಟೆ ಇನ್ನ ತೆಗ್ದಿಲ್ಲ, ಗಾಡಿಗೆ ರೊಕ್ಕ ಸಹಿತ ಬೇಡ, ಬಸ್ ಫ್ರೀ ಅದ, ಬಾಯಾಗ ಮಣ್ಣು ಹೋಗ್ಲಿ ಹೋಗೇ ಬಿಡ್ತತ್ತ ಅವ್ರ ಮನೆ. ಸುಮ್ಮ ಆದಾಡ್ರಿ. 8 ದಿನ ಸುಮ್ಮ ಆದಳು. 9ನೇ ದಿನಕ್ಕ ಮಗ್ಲ್ ಮನಿ ಬೀಗರ್ ಬಂದ್ರು, ಬೇರೆ ಊರವ್ರು. 8-9 ಸುಮಾರು ಬೀಗರ್ ಬಂದ್ರು. ಟಿವಿ ಮುಂದೆ ಕುಂತಿದ್ ನೋಡ್ಕೊಂತ ಆವಾಗ ಎಮ್ಮಿ ಹಿಂಡ್ಬೇಕಂತ ರೈತರ ಮನಿ ರೀ ಅದು. ಎಮ್ಮಿ ಹಿಂಡ್ಬೇಕಂತ ಹೊಂಟ್ಲ ಅವ್ರು ಬೀಗರು ಬರ ನಮ್ಮ ಚಾ ಮಾಡ್ಬೇಕಲ್ಲ, ಬರ್ರಿ ಬರ್ರಿ ಅಂತೇಳಿ ಒಳಗ್ ಕುಂದ್ರಸಿದ್ಲು. ಸೊಸಿ ಮ್ಯಾಲ ಅಧಿಕಾರ ಚಾಲೂ ಆತ್ ನೋಡಿ. ಏಯ್ ನೀವು ಉಂಡದರ ಕರಗ್ತದಿಲ್ಲ, ನೀ ಬಾಯಾಗ ಮಣ್ಣು ಹೋಗಿಲಿ ಹೋಗ ಹಾಲು ಹಿಂಡ್ಕೊಂಡ್ ಬಾ. ಹಾಲು ಹಿಂಡ್ಕೊಂಡ್ ಬಾ ಅಂದ್ರ ಅಕ್ಕಿ ಏನ್ ಅನ್ಬೇಕ್ರಿ? ಹಾಲು ಅಂದ್ರೆ ಗೊತ್ತೇ ಇಲ್ಲ ಅಕ್ಕಿಗೆ. ಹಾಲು ಅಂದ್ರೆ ಪಾಕೀಟಿನಿಂದ ಬರುತ್ತದೆ ಅನ್ನೋ ಹೆಣ್ಮಗಳ ಆಕಿ. ರಾಬಾದ್ಲ ಅತ್ತಿ ಅವ್ರ ಹಾಲು ಹೆಂಗ್ ಹಿಂಡುದ್ರಿ ಅಂದ. ಮತ್ತೆ ಹೇಳಿನಲ್ಲ, ಅತ್ತಿ ಅಂದ್ರೆ PSI ಇದ್ದಂಗೆ ಆಕಿ ಮೊದಲ.
ಕಲಸಾಕ ತಾಯಿ ಅಲ್ಲ, ತಂದೆ ಅಲ್ಲ, ಎದ ಎಲ್ಲಿ ಹಿಂಡುದಂತ ಕೇಳಾಕತ್ತಿಲ್ಲ, ಎಮ್ಮಿ ಡುಬ್ಬದ ಮೇಲೆ ಕುಂತ ಹಿಂಡುದು ಅಂದ್ಲಾಕಿ. ಕರೇಣ ಇರಬೇಕು ಅಂದ್ರು. ಚರ್ಗಿ ಕೊಟ್ಲು, ಚರ್ಗಿ ಬೆಣ್ಣೆ ಹಚ್ಚಿದ್ದಳು. ಅತ್ತಿಯವ್ರ ಈ ಬೆಣ್ಣೆ ಹಚ್ಚಿರಲ್ಲ ಚರ್ಗಿ ಯಾಕ ಅಂತ ಕೇಳಿದ್ಲು. ಆಕೆ ಅಂದ್ಲು, ಜೋಕುಮಾರನ ಜೊತೆ ಬಾಯಿಗೆ ಒರೆಸ್ಕೊಂಡು ಎಮ್ಮೆ ಹಿಂಡಾಕ ಅಂದಳು. ಆ ಚರ್ಗಿಗೆ ಬೆಣ್ಣೆ ಹಚ್ತಿದ್ರು ಸ್ತನಗಳಿಗೆ ಜಾರ್ಲತ್ತೇಳಿ. ಜೋಕುಮಾರನ ಗತೆ ಬಾಯಿಗೆ ಒರೆಸ್ಕೊಂಡು ಹಿಂಡಾಕಂದ್ರೆ ತಗೊಂಡ್ ಹಿಂಗ್ ಒರೆಸ್ಕೊಂತ್ರಿ ಅದು ಬಾಯಿಗೆ. ಎಮ್ಮೆ ಅಂತಿಲ್ವ ಅದು ಸಾಂಗ್ಲಿ ಎಮ್ಮೆ ಹೊರಗ್ ಕಟ್ಟಿದ್ರು, ಯಾಕಂತ ಜಗದ ಮ್ಯಾಲ ಕೂತ್ಲು. ಎಮ್ಮೆ ಕಣ್ಣಿ ಹರ್ಕೊಂಡು ಓಣಿ ಹಿಡ್ದ ಹೊಂಟತ್ರಿ. ಓಣ್ಯಾನ ಮಂದಿ ಗಾಬಾಗಿ ನೋಡಕತ್ತಿದ್ರ, ಬಾಯ ಮಣ್ಣು ಇಲ್ಲಿ ಮಣ್ಣೆ ವರದಕ್ಷಿಣೆ ರಗಡ ಕೊಟ್ಟದ, ದುಡ್ಡು ರಗಡ ಕೊಟ್ಟದ, ಇದು ಯಾಕೆ ಎಮ್ಮೆ ಮ್ಯಾಲ ಕುಂತೈತಂತ ನಾನಿ ನಾನಿ ನೋಡ್ಕೋತ ಆದ್ರ ಊರ್ ಹೊರಗ್ ಹೋಗೋಣ ದೊಡ್ಡ ಗಟ್ರಿ. ಎಮ್ಮಿಗೆ ಗಟ್ರ ಅಂದ್ರ ಬಾಳ ಇಷ್ಟ, ಹೋಗಿ ದಪ್ಪ ಅಂತ ಬಿತ್ತು ಮ್ಯಾಲ ಕೂತಿದ್ದಳ್ರಿ. ಮಂದಿ ನೋಡಾಕತ್ತಿದ್ರು, ಇದು ಯಾಕೆ ಕೂತೈತಿ ಇದ್ರ ಮ್ಯಾಲ. ಅದ್ರಾಗ ಒಬ್ಬ ಧೈರ್ಯ ಮಾಡಿ ಕೇಳೇ ಬಿಟ್ಟರ್ರಿ, ಏನಯ್ಯವ ವರದಕ್ಷಿಣೆ ಬಾಳ ಕೊಟ್ಟಿ, ದುಡ್ಡು ಬಾಳ ಕೊಟ್ಟಿ, ಬಂಗಾರ ಬಾಳ ಕೊಟ್ಟಿ, ಮತ್ ಬಾಳ ಸಾಲಿನೂ ಕಲ್ತಿ ಅಂತ, ನೀ ಎಷ್ಟರ ಕಲ್ತಿ ಅಂತ ಕೇಳಿದಳ್ರಿ. ಆಕೆ ಅಂದ್ಲು, MA ಕಲ್ತನ MA ಅಂದ್ಲ. ಅದಕ್ಕ ನಿನ್ನ ಬಾಯಾಗ ಮಣ್ಣು ಹೋಗಿಲ್ಲ, ಅದಕ್ಕ ನಿಮ್ಮ ಅತ್ತಿ ನಿನ್ನ ಎಮ್ಮೆ ಮ್ಯಾಲ ಕುಡಿಸ್ಯಾಳ. ಅತ್ತಿ ಸಿಟ್ಟಿಗೆ ಆದ್ರ, ತಂದೆ ತಾಯಿಗಳ ಸಿಟ್ಟಿಗೆ ಆದ್ರ ಅವ್ರ ಮಾತುಗಳನ್ನ ಕೇಳಲಿಲ್ಲ ಅಂದ್ರೆ ಅವ್ರ ಪ್ರೀತಿಯಲ್ಲಿ ಕೊರತೆ ಆಗ್ತಿ, ಅಂದ್ರೆ ಅಪಹಾಸ್ಯಕ್ಕೆ ಈಡಾಗ್ತಾ ಇದ್ದೀವು. ಇದು ಅಲ್ಲ ನಾ ಹೇಳುದಿದ್ರ ತಾತ್ಪರ್ಯ ಏನು ಅಂತಂದ್ರೆ, ನಾವು ನೀವೆಲ್ಲರೂ ಏನಂದ್ರೆ ಜಗತ್ತಿನಾಗ ಮಕ್ಕಳಾದವ್ರು ತಂದೆ ತಾಯಿಗಳ ಮಾತುಗಳನ್ನ ಕೇಳಬೇಕು. ಉಳಿದವರು ಎಲ್ಲರೂ ಯಾರು ಭಕ್ತರು ಶಿಷ್ಯರಾಗ್ಯಾರಲ್ಲ, ಗುರುವಿನ ಮಾತನ್ನು ಕೇಳಬೇಕು. ಗುರುವಿನ ಮಾತನ್ನು ಕೇಳಿದ್ರೆ ಏನಾಗುತ್ತಾನಂದ್ರೆ, ಗುರುವಿನ ಮಾತನ್ನು ಮೀರದೆ ನಡೆದವನು ಮನುಜನಲ್ಲ ಕಾಣಿರೋ, ಅವನಿಗೆ ಹರನೆನ್ನಿರೋ. ಎಂತ ಮಾತ್ರಿ? ಗುರುಗಳ ಮಾತು ಮೀರಲಾರ್ದ ಯಾರು ನಡೀತಾ ಇದ್ದಾರಲ್ಲ ಅವ್ರಿಗೆ ಮನುಷ್ಯರ ಅನ್ಬೇಡ್ರಿ, ಮತ್ ಏನ್ ಅನ್ಬೇಕು? ಹರನೆನ್ನಿರು, ದೇವ್ರ ಅಂದ್ ಬಿಡ್ರಿ. ಅದಕ್ಕ ಗುರು ಮುನುಷಿದ ಅಂದ್ರ ನಾ ಪ್ರಾಣನ ಇಡಂಗಿಲ್ಲ ಅಂತ ಹೇಳ್ತಾರ ಅವ್ರು. ಅದೇ ಬಸವಣ್ಣನವರು ಮತ್ತ ಒಂದು ಬಹಳ ಚಂದ ವಚನವನ್ನು ಹೇಳ್ಕೊಂಡು ಬರ್ತಾರ. ಈ ಜಗತ್ತಿನ ಜನ ಮುಂದೆ ಏನಾರ ಆಗೋಲ್ಲ, ಆರು ಮುನಿದು ನಮ್ಮನ್ನೇನು ಮಾಡುವರು, ಊರೇ ಮುನಿದು ನನ್ನನ್ನೇನು ಮಾಡುವರು, ನಮ್ಮ ಕುಣ್ಣಿಗೆ ಕೂಸು ಕೊಡಬೇಡ, ನಮ್ಮ ಸೊನಗಂಗೆ ಅನ್ನವ ನಿಕ್ಕಬೇಡ, ಆನೆಯ ಮೇಲೆ ಹೋಗುವವನಿಗೆ ಶ್ವಾನ ಕಚ್ಚಬಹುದೇ, ಕೂಡಲ ಸಂಗಮನ ಆಳಾದವನಿಗೆ. ಅಂತ ಮಾತ್ರಿ. ಯಾರು ಮುನಿದ್ರೆ ನನ್ನೇನು ಮಾಡೋರ್ದ, ಊರ್ ಜನನೇ ನನ್ನ ವಿರುದ್ಧ ಆದ್ರೆ ನನ್ನೇನು ಮಾಡೋರ್ದ.
ಇವ್ರು ಬಹಳ ಇಷ್ಟ ಮಾಡುವುದು, ನನ್ನ ಕುಣ್ಣಿಗೆ ಕೂಸು ಕೊಡದಿರಬಹುದು, ನನ್ನ ಮಗದ ಕೂಸು, ನನ್ನ ಮಗದ ಕನ್ಯಾ ಕೊಡಬೇಡ್ರಿ, ಮಕ್ಕಳಿಗೆ ಕನ್ಯಾ ಕೊಡಬೇಡ್ರಿ, ನಮ್ಮ ಮನೆಯ ಮುಂದಿರ್ತಕ್ಕಂಥ ನಾಯಿಗೆ ಅನ್ನ ಹಾಕಬೇಡಿ, ನಿಮ್ಮಿಂದ ಜಗತ್ತಿನೊಳಗೆ ನನಗೇನು ಆಗಂಗಿಲ್ಲ. ನಾ ಎಲ್ಲದಿನ ಅಂದ್ರೆ ಆನೆ ಮ್ಯಾಲ ಹೊಂಟಿನಿ, ಶ್ವಾನ ನನ್ನನ್ನ ಕಚ್ಚಬಹುದೇ? ಅದು ಕೂಡಲ ಸಂಗಮನುಳ್ಳವ ನನ್ನ. ನಾ ಯಾರ ಆಳ, ನಾ ಯಾರ ಮಾಲಕನ ಸೇವಕ ಅಂದ್ರೆ ಕೂಡಲ ಸಂಗಮ ದೇವನ ಸೇವಕಾದಿನಿ ಅಂತ ಹೇಳ್ತಾರ. ಅದಕ್ಕೆ ಗುರು ಮತ್ತು ಶಿಷ್ಯ ಒಂದು ಊರಿಗೆ ಹೋಗಿದ್ರ ನೋಡ್ರಿ. ಗುರುವಿನ ಕೃಪಾ ಆದ್ರೆ ಹೆಂಗಾಗ್ತದೆ, ಗುರು ಮುಣದ್ರೆ ಹೆಂಗಾಗ್ತದೆ. ಒಂದು ದೃಷ್ಟಾಂತ ಒಂದು ನಿಮಿಷಂದು. ಒಂದು ಊರಿಗೆ ಹೋಗಿದ್ರಿ, ಒಂದು ಊರಿಗೆ ಹೋಗಿದ್ರಂತ ಊರಿಗೆ ಬಂದಿದ್ರು ಗುರು ಶಿಷ್ಯ. ಮತ್ತೇನು ಸಂಜೆನಾಗ ಶಾಸ್ತ್ರ ಮುಗಿತಿ ಮಲ್ಕೊಂಡ್ರು. ಮುಂಜಾನೆ ಎದ್ದು ಗುರುವನ್ನ ಶಿಷ್ಯ ಕರ್ಕೊಂಡು ಊರ್ ಹೊರಗ್ ಬೈಲ್ ಕಡೆ ಹೋದ್ರಿ. ಬೈಲ್ ಕಡೆ ಹೋದ ಗುರುಗಳನ್ನೊಂದ್ ಕಡೆ ತಂಬಿಗೆ ಕೊಟ್ಟು ಕಳಿಸಿದ, ತಾನೊಂದ್ ಕಡೆ ಹೋದ. ತಾ ಹೋಗುವ ಹೊತ್ನ್ಯಾಗ ಏನಾಯ್ತು ಅಂದ್ರ ಆ ಬೇಲಿ ಒಳಗ ಒಂದು ಕೊಡ ಕಾಣತ್ರಿ. ಗುರುಗಳು ಅಚ್ಚಿ ಕಡೆ ಕುಂತ್ರು, ಕುಂತ ಬರಗೂಡದ ಬೇಲಿ ಒಳಗ ಒಂದು ಬಿಂದಿಗೆ ಕಾಣತ್, ಒಂದು ತಾಮ್ರ ಬಿಂದಿಗೆ ಕಾಣತಿ. ಹಗರ್ಕ ತಗದು ನೋಡ್ತಾನ, ಅದ್ರ ಒಳಗ ಏನೇನಿತ್ತು ಅಂದ್ರೆ ಒಂದು 40-50 ತೊಲಿ ಬಂಗಾರ, ಒಂದು 40-50 ತೊಲಿ ಬೆಳ್ಳಿ, ದುಡ್ಡ ಪ್ಯಾಕ್ ಆಗಿತ್ರಿ, ತುಂಬಿತ್ರಿ ಅದು. ಅವ ಅಂದ, ನನ್ನ ನಶೀಬ ತೆಗಿತೀವತ್ತಂದ. ಅದನ್ನ ಕೊಡ ಹೊತ್ಕೊಂಡು ಬಂದ್ರಿ ರೋಡಿಗೆ. ಗುರುಗಳಂದ್ರ ಏನು, ಹೋಗುವಾಗ ಚರ್ಗಿ ಒಯ್ದಿದ್ವಿ, ಬರುವಾಗ ಕೊಡ ತಂದೆಲ್ಲ ಅಂದ್ರ. ಅನ್ಗೂಡ್ದ ಗುರುಗಳು ಏನಾರ ಇದ್ರಾಗ ಬಾಗಿ ಆದಿಗಿದಾರ ಅಂತೇಳಿ ಅವ ಶಿಷ್ಯ ಅಂದ್ರೆ, ಯಪ್ಪ ನಾನು ಭಾಗ್ಯವಂತ ಅಂದ್ರಿ. ಏನ್ರಿ, ನಾನು ಭಾಗ್ಯವಂತ? ಅವ್ರ ಗುರುಗಳು ಅಂದ್ರು, ನಾನು ನಿನ್ನ ಜೋಡಿನ ಅದಿನೋ, ಏಕವಚನ ಯಾಕಸ್ತಿ, ಬಹುವಚನ ಹಚ್ಚು ಅಂದ್ರ ಅವ್ರು. ನಾವು ಭಾಗ್ಯವಂತರು ಅಂತ ಹಚ್ಚು, ನಾನು ಹಚ್ಚಬೇಡ, ಇಬ್ರದೀವು. ಡಬಲ್ ಹಚ್ಚಿದ್ರ ಕೆಲಸ ಕೆಡ್ತೈತ್ರಿ ಗುರುಗಳನ್ನ. ಬಹುವಚನ ಹಚ್ಚಿದ್ರ ನಿಮಗೂ ಕೊಡ್ಬೇಕಾಕತ್. ಏನಾರ ಅದಾವ ಬೆಳ್ಳಿ ಬಂಗಾರ ದುಡ್ಡ ಎಲ್ಲಾ ಸಿಕ್ಕದ್ರಿಪ್ಪ, ನನ್ನಂತ ಭಾಗ್ಯವಂತರು ಯಾರು ಇಲ್ಲ ಅಂದ ತಕ್ಷಣ ಗುರುಗಳಂದ್ರು, ಏನ್ ಮಾಡ್ತೀವಿ, 10 ವರ್ಷ ಸೇವಾ ಮಾಡಿ ಸನ್ಯಾಸ ಆಗಿ ಸಾಧು ಆಗು, ಏನ್ ಮಾಡ್ತೀಯಪ್ಪ, ತಗೊಂಡ್ ಏನ್ ಮಾಡಿ ರಗಡಾಗ್ಯದ ಹೋಗ ನಾವ್. ಮತ್ ಏನ್ ಮಾಡವ್, ಇಷ್ಟು ಸಿಕ್ಕದ್ರಿ ಮದ್ವಿ ಮಾಡ್ಕೊಂತೀನಿ, ಮಕ್ಕಳನ್ನ ಹಡಿತೀನಿ, ಏನ್ ದೊಡ್ಡ ಗಾಡಿ ತರ್ತೀನಿ, ಊರಾಗ ಶ್ರೀಮಂತ ಅಕ್ಕಿನಿ ಅಂದಗಳೇ. ಅವ್ರ ಅಂದ್ರು, ಆಗ್ಲಪ್ಪ ನಿನ್ ಹಣೆ ಬರ್ದಾಗ ಏನೈತದ ಆಗ್ಲಿ ಅಂದ್ರು. ಮುಂದಕಾತ ಊರಿಗೆ ಬಂದ್ರಿ, ಊರ್ ಇನ್ನ ಒಂದ್ ಅರ್ಧ ಕಿಲೋಮೀಟರ್ ಇತ್ತು. ಒಂದ್ ದೊಡ್ಡ ನಾಯಿ, ಒಂದ್ 7-8 ಮಂದಿ ಪೊಲೀಸರು, ಊರನ್ನವ್ರು ಒಂದ್ 10-15 ಮಂದಿ ಇತ್ತಾಗ ಬರಾಕತ್ತಿದ್ರಿ.
ಅಲ್ಲಿ ಏನಾಗಿತ್ತಂದ್ರ ಊರಾಗ ದೊಡ್ಡ ಗೌಡ್ರ ಮನಿ ತುಡುಗಾಗಿತ್ತು. ಆಗಿಂದಾಗ ಫೋನ್ ಮಾಡಿದ್ದ, ಪೊಲೀಸರು ನಾಯಿ ತಂದು ಮನಿಯಾಗ ಬಿಟ್ಟು ಓಡ್ಕೋಂತ ಬರಾಕತ್ತಿದ್ರು. ಅದನ್ನ ನೋಡಿದ್ರಿ ಅವ ಎದಿನ ಡಪ್ಪಂತ ಅವ ಯಪ್ಪ ಅಂದ, ಇವ್ರ ಕೈಯಾಗ ನಾ ಸಿಕ್ನಿ ಅಂದ್ರ ನನ್ನ ಮೈಯಾನ ಎಲುಬನು ಮುರುತಾರ, ಎಂದ್ ಹೊರಗ್ ಬರ್ತೀನೋ ಗೊತ್ತಿಲ್ಲ ಅಂದ್ಗಳೇ. ಯಪ್ಪ ನಾವು ದೌರ್ಭಾಗ್ಯವಂತರು ಯಾಕೋ ಅಂದ. ಮೊದಲು ಏಕವಚನ ಹಚ್ಚಿದ್ ಈಗ ಯಾಕ ದ್ವಿವಚನ, ಈಗ ಯಾಕ ಬಹುವಚನ ಮಾಡಾಕತ್ತಿ? ಒಂದನೇ ಫಸ್ಟ್ ನಾವು ಭಾಗ್ಯವಂತರು ಅಂದ್ರ ನಾನು ಹಾಕಿದ್ನಿದ್ರೊಳಗ, ಈಗ ಯಾಕ ದೌರ್ಭಾಗ್ಯವಂತರು ಡಬಲ್ ತಗೊಳಕತ್ತೀವೋ ಅಂದ್ರ ಅವ್ರು. ನೋಡ್ದೆಯಪ್ಪ, ಗುರುವಿನ ಕೃಪಾ ಇರ್ಲಿಲ್ಲ ಅಂದ್ರೆ ಏನ್ ಆಕೈತೆ ಗೊತ್ತಿಲ್ಲ ತಂದೆ. ಉದ್ದಕ ಬಿದ್ರಿ, ಉದ್ದಕ ಬಿದ್ದ ಅವ್ರ ಪಾದದ ಮೇಲೆ ಬಿದ್ದಪ್ಪ, ಈ ದುಃಖದಿಂದ ನನ್ನನ್ನ ಕಾಪಾಡು ಅಂದ್ಗಳೇ. ಆಯ್ತಪ್ಪ, ಈಗರ ಬುದ್ಧಿ ಬಂತಲ್ಲ, ತಿಳ್ಗೋ, ಇದನ್ನ ಹೊತ್ಕೋ ಅಂತ ಹೇಳಿ ಹೊತ್ಕೊಂಡ್ ಇದ್ರಿಗೆ ಬಂದ್ರು. ಹೊರಗೋಡದ ಗುರುಗಳಂತಾರ, ಯಾರೋ ಕಳತನ ಮಾಡಲ್ಲಿ ಇಟ್ಟು ಹೋಗ್ಯಾರ, ನಾವ್ ಹಿಂಗ ಬೈಲ್ ಕಡೆ ಹೋಗಿದ್ದು ನಮಗ್ ಸಿಕ್ಕದ, ಊರಾಗ ತಗೊಂಡ್ ಹೊಂಟಿವಿ, ಯಾರ್ದಿದು ನೋಡ್ದ ಪೊಲೀಸರು, ಅಪ್ಪವ್ರ ಕಳ್ಳತನ ಆಗ್ಯದ, ಪುಣ್ಯ ನಿಮಗ್ ಸಿಕ್ಕದ, ಹೊಳ್ಳಿ ನಮಗ್ ಸಿಕ್ತ್ರಿ ಅಂತೇಳಿ ತಗೊಂಡು ಹೋದ್ರು ಅಂತ ಬರ್ತದ. ಇದಕ್ ಏನಂತ ಕರೀತಾರಂದ್ರೆ ಗುರುವಿನ ಕೃಪಾ. ಗುರು ಏನಾಯ್ತಂದ್ರ ಪ್ರೀತಿ ಆಯ್ತಂದ್ರೆ ಈ ಭವಬಂಧನದಿಂದ ನಾವು ಪಾರ ಆಗ್ತಾ ಇದ್ದೀವು. ಇರ್ಲಿಲ್ಲ ಅಂದ್ರೆ ಏನಾಗ್ತದಂದ್ರ ಈ ದುಃಖ ಸಾಗರದಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಹೊರಳಾಡಿ ಹೊರಳಾಡಿ ದುಃಖವನ್ನು ಅನುಭವಿಸ್ಬೇಕಾಗ್ತದ. ಅದಕ್ಕೆ ಕೊನೆಯದಾಗಿ ನಿಮ್ಗೆ ಏನ್ ಹೇಳುದು ಅಂತ ಕೇಳಿದ್ರೆ, ಸಂತರು ಶರಣರು ಮಹಾತ್ಮರು ಬಂದ್ರಂದ್ರ ಅವ್ರಿಗೆ ಒಂದ್ ರೊಟ್ಟಿ ಕೊಡ್ರಿ, ಪುಣ್ಯ ಕರ್ಮಗಳನ್ನ ಮಾಡ್ರಿ ಅಂತ ಹೇಳ್ತಾರ. ಅದಕ್ಕೆ ಸಂತ ಕಬೀರರು ಹಾಡ್ಕೊಂಡು ಬರ್ತಾರ. ಸಂತರ ಸೇವೆಯು ನಡೆಯದ ಮನೆಯು ಅವಲಕ್ಷಣಗಳ ತಾಣ, ಆ ಮನೆ ಮಸಣವು ಎಂದು ತಿಳಿದು ಭೂತಗಳಾಡುವವು ಕಬೀರ ಭೂತಗಳಾಡುವವು. ನಿಮ್ಮ ಮನೆ ಕೋಟಿ ಗಂಟ್ಲೆ ದುಡ್ಡಿರಬಹುದು, ನಿಮ್ಮ ಮನೆಯಾಗ 1000 ಮಂದಿ ಉಣ್ಣುವಷ್ಟು ಅನ್ನ ಇರಬಹುದು, ಆದ್ರೆ ಅದು ಯೋಗ್ಯ ಅಲ್ಲ. ಅದನ್ನ ಸಂತರಿಗಾಗಿ ವಿನಿಯೋಗ ಮಾಡಿದ್ರಂದ್ರೆ, ಸಂತರ ಸೇವಾ ಮಾಡಿದ್ರಿ ಅಂತಂದ್ರ ನಿಮ್ಮಷ್ಟು ಪುಣ್ಯವಾನರು ಯಾರು ಇಲ್ಲ. ಮಾಡಲಿಲ್ಲ ಅಂದ್ರೆ ಏನಾಗ್ತದಂದ್ರೆ ಆ ಮಣಿ ಸ್ಮಶಾನ ಆಗ್ತದ. ಒಳಗಿರ್ತಕ್ಕಂಥವ್ರು ನಾವೇ ತಿನ್ನುವುದರಿಂದ ಭೂತಗಳಾಗಿ ಹುಡುತ್ತಾವೆ ಅಂತ ಹೇಳ್ಕೊಂಡು ಬರ್ತಾರ. ಹಿಂಗ ನಾವು ಹೇಳಾಕತ್ತಿದ್ರಿ ಶ್ರಾವಣ ಮಾಸದಾಗ ಊಟ ಕೊಡ್ರಿ, ಸಂತರು ಮಹಾತ್ಮರಿಗೆ ಶರಣರಿಗೆ ಊಟ ಕೊಡ್ರಿ ಊಟ ಕೊಡ್ರಿ ಅನ್ನುವತ್ಲೆ ಒಬ್ಬ ಹೆಣ್ಮಗಳು ಸಿಟ್ಟು ಬತ್ರಿ. ಏನಪ್ಪ ಬರೀ 15 ದಿನ ಆತು ಬರೀ ಇದನ್ನ ಹೇಳಾಕತ್ತಿಲ್ಲ, ನಿನಗ ಊಟ ಎಷ್ಟು ದಿನ ಆತ್ ಮಾಡ್ಲಾರ್ದ, ನಾಳೆಗೆ ನನ್ನ ಮನೆಗೆ ಊಟಕ್ಕೆ ಬಾ ಅಂತ ಎದ್ದು ಹೇಳಿದಳ್ರಿ. ಸಭಾದಾಗ ಎದ್ ಆಯ್ತು ಯವ್ವ ನಾಳೆಗೆ ಬರ್ತೀನಿ ಅನ್ನುವತ್ಲೆ ಬಂದು, ಯಪ್ಪ ಏನ್ ಮಾಡೋಣ ಊಟ? ಏನ್ ಯವ್ವ ಏನ್ ಸಜಕ ಉಂಡ್ರ ಶುಗರ್ ಅದ, ಏನ್ ತುಪ್ಪ ತಿಂದ್ರ BP ಅದ, ಎರಡ್ ರೊಟ್ಟಿ ಮಾಡು ಅನ್ನ ಮಾಡು ಅಂತನ್ರಿ. ಅಣಗೋಡ್ರ ಮನಿಗೆ ಮುಂಜಾನೆ 9ಕ್ ಬಂದ್ಲು, ಕರ್ಕೊಂಡ್ ಹೋದ್ರಿ. ಹೋದ ತಕ್ಷಣ 10 by 10 ಒಂದ್ ರೂಮ್ ರೀ. ಅದು 10 by 10 ಒಂದ್ ರೂಮ. ರೈತರ ಮನಿ 4 ಮಕ್ಕಳ್ರಿ, ಒಂದೀಟು ಒಂದೀಟು ಇಟು 4 ಮಕ್ಕಳ್ರಿ. ಅನ್ಗೋಡ್ದ ಹೋಗಿ ನನಗ್ ಮನಿ ಹಾಕಿದ್ಲು, ಕುಂದರ್ಸಿದ್ಲು. ಕುಂದರ್ಸಿದ ತಕ್ಷಣ ಇನ್ನೇನ ಅದನ್ನ ತಾಟ ತಗೊಂಡಳ್ರಿ. ತಾಟ ತಗೊಂಡ ಇಟ್ಲು. ನೀಡ್ಬೇಕು ಅನ್ಗೋಡ್ದ ಒಂದು ಸಣ್ಣ ಮಗ ಇತ್ರಿ. ಅದಕ್ಕೆ ಯವ್ವ ಇದು ಅಂತೀರ, ಯವ್ವ ಹೆಚ್ಚಿನ ಬತ್ತಲ್ಲ ಅನ್ಗೋಡ್ದ ಹೋಗಿ ಎಲ್ಲ ಮನಿ ಮುಂದೆ ಕುಂದರ್ಸಿದ. ಕುಂದರ್ಸಿ ಏನ್ ಮಾಡಿಲ್ಲ ಅಂದ್ರ ಅದಕ್ ನೀರ್ ಪಾರ್ ಒಜ್ಜ ತನ್ನ ಶರಗ್ ತಗೊಂಡ ಅದನ್ನ ಒಟ್ಟು ಹಿಂದ ಮುಂದ ಹುಡುಗಗ ಹಿಂದ ಮುಂದ ವರ್ಷಿದಳು. ಈಗ ಬೆಳಗ್ಗೆ 4ಕ್ಕೆ ಎದ್ದಾಳ, ಈಕಿಗೆ ಗಂಗಾ ಯಮುನಾ ಸರಸ್ವತಿ ಅದನ್ನ ಹಿಂಗ್ ವರ್ಷಕೊಂಡಳು. ಯಪ್ಪ ಸಾಕಾಗ್ಯದ ನನಗೆ ಸಂಸಾರ ಸಂಬಂಧ, ತಾ ಇಲ್ಲಿ ತಾಟ ತಗೊಂಡು ಅದ ತಾಟ ಹಿಂಗ್ ವರ್ಷಿದಳು ತಗೊಂಡು ಇನ್ನೊಂದು ಹಬ್ಬ ಐತಿ ನಾನು. ಆ ಕೂಸಿಂದಷ್ಟು ಅದ್ರಾಗ ಈಕಿನ ಗಂಗಾ ಯಮುನಾ ವರ್ಷ ಪಲ್ಯ ನೀಡಬಿಟ್ಟಳು. ತೋಡಿ ತೊಳಿಬೇಕು ಅನ್ಕೊಡದ ನಾನಿ ಯವ್ವ ಇವತ್ತು ಯಾವಾರ ಸಾಮಾರ ಕೆಲಸ ಕೆಡ್ತೀವಿ ಯವ್ವ. ಯಾಕ ಸೋಮಾರ ನಾ ಪಕ್ಕಾ ಲಿಂಗ ಪೂಜೆ ಮಾಡವ, ಮರಿವೆಗ್ಯದ, ನಾ ಒಪ್ಪತ್ತದಿನಿ, ಊಟ ವಲ್ಯ ಅಂತಾನೆ. ಏ ಸ್ವಾಮಿ ಯಾಕ ಅಂದ, ನಿನ್ನೆ ನಿನ್ನೆ ಕೇಳೇ ಬಂದಿನ ಆಟ ಚೆನ್ನ ಅಂದ. ಇಲ್ಲವ್ವ ಒಪ್ಪತ್ತ, ಮತ್ ಏನ್ ಮಾಡ್ಲಿ, ಒಂದ್ ಗ್ಲಾಸ್ ಹಾಲು ಕೊಟ್ಟು ಬಿಡ್ತಾಯಿ ಪುಣ್ಯ ಬರ್ತದ, ಒಂದ್ ಗ್ಲಾಸ್ ಹಾಲ್ನ್ಯಾಗ 8 ರೊಟ್ಟಿ ಶಕ್ತಿ ಅದ. ಮತ್ತೇನ್ ಒಂದ್ ಎಮ್ಮೆ ಹಿಂಡ ಇಟ್ಟಿದ್ರಿ, ಮತ್ತೇನೈತಿ ಅಲ್ಲೇ ನೆಲುವಿನ ಮ್ಯಾಲ ತಗೊಂಡ್ಲು 2-3 ಲೀಟರ್ ಹಾಲು ಸ್ಟೋದ ಮ್ಯಾಲ ಒಂದು ಬೋಗಾಣಿ ಇಟ್ಲು ಸಣ್ಣದ ಇಟ್ಟ ಇನ್ ಹಿಂಗ್ ಸುರ್ಯಾಕತ್ತಿದ್ರು ದಬ ದಬ ದಬ. ಕೆನಿ ಇಷ್ಟು ದಪ್ಪಿತ್ರಿ ಅಪ್ಪ, ಒಟ್ಟು ಕೆನಿ ಬೀಳಿ ಒಟ್ಟು ಕೆನಿ ಬೀಳಿ ಅಂತ ಅನ್ನಗೋಡ ಹಿಂಗ್ ಬೀಳುತ್ತ ತರಗೊಡ್ದು ಒಪ್ಪಂತ ಊದಿದ್ದು ಜೊಲ್ಲ ಬಿತ್ತದ ಒಳಗ್ರಿ. ಎದಿನ ಡಬ್ ಅಂತ ನಂದ ಯಪ್ಪ ಇವತ್ತು ಎಂದು ಹುಟ್ಟ ನಾ ಒಪ್ಪತ್ತು ಮಾಡ್ಲಾರ್ದವ, ಎಂದು ಉಪವಾಸ ಇರ್ಲಾರ್ದವ, ಅದ್ವೈತಿ ಮನುಷ್ಯ 3 ಹೊತ್ತು ಉಣ್ಣಾವ, ಭಗವಂತ ಇದು ಬನ್ ಬತ್ತು ಕಳ್ಳು ಕಳ್ಳು ಕುದಿಸಾಕತ್ತಿದ್ರಿ ಅದನ್ನ ಜೊಲ್ ಬಿತ್ತು ಅಣಗೋಡದ ಯವ್ವ ನೀ ಯಾಕ ಏನವ ಇನ್ನ 15 ದಿನ ಪುರಾಣ ಹಾಲಿಗೆ ನನಗ್ ಪಿತ್ತಕ್ಕೈತಿ ಹಾಲು ವಲ್ಯ ಅಂತ ಅಜ್ಜನ ಆಟ ಅಂತ ಮೂಲ್ಯಾಗ ಹೋಗಿ ಒಂದ್ ಎಮ್ಮೆ ಬಡಿಗೆ ತಗೊಂಬಂದು ಓಡ್ಕೋತ ಎಲ್ಲಿ ಬಂದಿದ್ನ ಅವ್ರ ಮಠಕ ಬಂದಿದ್ದೇನ್ರಿ. ಅದಕ್ಕೆ ಬರ್ಕೊಂಡು ಬರ್ತಾರ, ಶುದ್ಧೇನ ಗ್ರಹಣಿ ಗ್ರಹ ಮುಚ್ಯತೆ ಅಂತ. ಅದಕ್ಕೆ ಮಗನ ಸಹಿತ ಹೊಡೆದವ್ರು ಅದಾರ, ಎಂದಿಲ್ಲ ಆದ ಸಂಬಂಧ ಕೊಂದವ್ರದಾರ. ಅದಕ್ಕ ಶುದ್ಧವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಆ ಭಕ್ತಿಯನ್ನ ನೀವು ಮಾಡಿದ್ರಿ ಅಂದ್ರ, ನೀವು ಜಂಗಮರಿಗೆ ಉಣಿಸಿದ್ರಿ ಅಂದ್ರ, ಆ ಜಂಗಮನ ಪ್ರೀತಿ ನಿಮ್ಮ ಮ್ಯಾಲ ಆಯ್ತಂದ್ರ ಈ ಜಗತ್ತಿನೊಳಗ ನಿಮ್ಮನ್ನ ಯಾವ ದುಃಖಗಳು ಬಂದ್ರು ಅದನ್ನ ಕಾಪಾಡುವಂತ ಶಕ್ತಿ ಪರಮಾತ್ಮನಿಗೆ ಗುರುವಿಗೆದ. ಸಾಕ್ಷಾತ್ ಹರನೇ ನರರೂಪವನ್ನ ಧಾರಣ ಮಾಡಿ ಬಂದವರು ಜಗತ್ತಿನೊಳಗೆ ಸದ್ಗುರುಗಳದಾರ. ನೀವು ಶಿವನ ಹೇಳಿದ್ನಲ್ಲ, ಶಿವನ ಹುಡುಕಾಡೋದು ನಿಮಗೆ ಯಾರಿಗೇ ಆಗುದಿಲ್ಲ. ಆ ಶಿವನ ರೂಪಿಗಳ ವೇದಿಕೆ ಮೇಲಿರ್ತಕ್ಕಂಥ ಸದ್ಗುರುಗಳದಾರ. ಅವ್ರಿಗೆ ಅನ್ನ, ಅವ್ರಿಗೆ ಏನ್ ಇಚ್ಛೆ ಅದಲ್ಲ ಅವ್ನು ಮಾಡಿದ್ರೆ ಅಂದ್ರೆ ನಿಮ್ಮ ಮನೆಯೊಳಗೆ ಸೂರ್ಯ ಚಂದ್ರರು ಇರುವವರೆಗೆ ನಿಮ್ಮ ಏನಾಗ್ತದಂದ್ರೆ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನ ಸದ್ಗುರುನಾಥ ವೀರೇಶ್ವರರು ಪೂಜ್ಯ ಅಪ್ಪಂಗಳವರು ನಿಮ್ಗೆ ಕೃಪಾ ಮಾಡ್ಲಿ ಅಂತ ಹೇಳುತ್ತಾ ನಾಲ್ಕು ಮಾತುಗಳನ್ನು ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಇಲ್ಲಿಯ ಪರ್ಯಂತರವಾಗಿ ತಮ್ಮ ನುಡಿಸಿ.